ಏನಾದ್ರು ಟ್ರೈ ಮಾಡ್ಬೇಕಲ್ಲ. ನರೇಂದ್ರ ಮೋದಿ ಸರ್ ಏನಾದ್ರೂ ಒಂದು ಪತ್ರ ಬರ್ದ್ರೆ ಏನಾದ್ರೂ ಅವ್ರೇನೋ ಓದಿ ಸೆಲೆಕ್ಟ್ ಮಾಡ್ಬಿಟ್ರೆ ಹೆಂಗಿರತ್ತೆ ಅಂತ ಅನ್ಕೊಂಡ್ರೆ ಅವರಿಗೆ ಇಂಗ್ಲಿಷ್ ಅಲ್ಲಿ ಬರ್ದ್ ಕಳ್ಸಿದ್ದೆ.
ಹ್ಮ್. ಹ್ಮ್.
ನಾವು ಕರ್ನಾಟಕದ ನಾನೊಬ್ಬ ಪ್ರತಿಭೆ ಅಂತ ಇಂಗ್ಲಿಷ್ ಅಲ್ಲಿ, ಒಬ್ಬ ಟ್ಯಾಲೆಂಟೆಡ್ ಪರ್ಸನ್ ಪ್ಲೀಸ್ ಸೆಲೆಕ್ಟ್, ಈ ಒಂದು ಇನ್ಫ್ಲುಯೆನ್ಸ್ ಮಾಡಿ ಅಂತ.
ಹ್ಮ್. ಹ್ಮ್.
ಸರ್ ಬಂದ್ರು, ಅವ್ರಿಗೆ ಅದ್ ನೆನಪೇ ಇರಲ್ಲ ಬಿಡಿ, ಅವ್ರಿಗೆ ಸಾವಿರ ಇರ್ತವೆ ಆತರ.
ಹ್ಮ್. ಹೌದೌದು.
ಬಂದ್ರು, ಒಬ್ರೊಬ್ರು ಲೆಟರ್ ಎಲ್ಲ ತಗೊಂತಾರಲ್ಲ, ಬರೆದ್ಕೊಂಡು ಅವ್ರ ಪ್ರಾಬ್ಲಮ್ಸ್ ಗಳದೆಲ್ಲ ಲೆಟರ್ ಎಲ್ಲ ತಗೊಳ್ಳೋರು.
ಹಾ, ಹಾ, ತಗೋತಾರೆ.
ನಿಂಗೆ ಸರ್ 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 ಅಂದಿದ್ದೆ. ಏನ್ ಏನ್ ಹೇಳಪ್ಪ ಸರ್, ಬಿಗ್ ಬಾಸ್ ಹೋಗ್ಬೇಕು ಸರ್ ನಾನು ಅಂದಿದ್ದೆ ನಾನು. ಏನಪ್ಪ ನೀನು ಹೋಗಪ್ಪ ಆ ಕಡೆ ಅಂದಿದ್ರು. ಏನಕ್ಕೆ ಹೋಗ್ಬೇಕು? ನಾನ್ ಫೇಮಸ್ ಆಗ್ಬೇಕು ಅಷ್ಟೇ. ನಾನು ಹೇಳಿ ಏನಕ್ಕೆ ನಿಮ್ಮನ್ನ ಕಳ್ಸ, ನಾನ್ ಫೇಮಸ್ ಆಗ್ಬೇಕು ಅಂದೆ. ನಿಮ್ಮನ್ನ ಒಳಗೆ ಕಳ್ಸಿದ್ರೆ ನಮಗೇನು ಉಪಯೋಗ ಅಂದ್ರು.
ಕರೆಕ್ಟ್.
ಬಿಗ್ ಬಾಸ್ ಆಚೆ ಬಂದ ಮೇಲೆ ನೀವು ಯಾವ ಯಾವ ಪ್ರೋಗ್ರಾಮಿಗೆ ಕರೀತಾರೆ ಅಲ್ಲಿ ಬಂದು ಡ್ಯಾನ್ಸ್ ಮಾಡ್ತೀನಿ ಅಂದಿದ್ದೆ ನಾನು. ಹಂಗಲ್ಲ ಅಂತ ಹಿಂಗ್ ಎದ್ದೆ ಸರ್.
ಹ್ಮ್.
ಆಮೇಲೆ ಮತ್ತೆ ಹಿಂಗ್ ಕೂತ್ಕೊಂಡೆ.
ಹ್ಮ್.
ಮೇಡಮ್ ಅದೇನೋ ದುಡ್ಡು ಕೊಟ್ರೆ ಆಗತ್ತೆ ಅಂತ ಹೇಳ್ತಾರಲ್ಲ, ಅದಿದ್ಯಾ ಅಂದೆ.
ಹ್ಮ್.
ಆಫೀಸಿಗೆ ಹೋಗಿದ್ದೆ, ಹೋದೆ. ಅವ್ರ ಹೆಸರು ಬೇಡ, ಮೇಡಮ್ ಹೆಸರು. ಮೇಡಮ್ ಬಂದ್ರು. ಅವಾಗ ಪರಮ್ ಸರ್ ಅವರಿದ್ರು.
ಹೌದು, ಅವ್ರು ಇದ್ದಿದ್ದು ಮುಂಚೆ.
ಮೇಡಮ್ ಕರ್ಸಿದ್ರು, ಬನ್ನಿ ಇದು ಬಿಗ್ ಬಾಸಿಗೆ ಹೋಗ್ಬೇಕು ನಾನು ಅಂತಂದಿದ್ದೆ. ಅವಾಗ ನಾನು ರೀಲ್ಸ್ ಅಲ್ಲೂ ಇರ್ಲಿಲ್ಲ ಸರ್, ನಾನು ಡೈರೆಕ್ಟ್ ಆಫೀಸ್ಗೆ ಹೋಗಿದ್ದೆ ಸರ್.
ಅಂದ್ರೆ ನೀವು ಡೈರೆಕ್ಟ್ ಹೋಗ್ಬಿಟ್ಟಿದ್ರ ಅಲ್ಲೇನೆ?
ಸರ್ ನೀವು ನರೇಂದ್ರ ಮೋದಿ ಅವ್ರಿಗೆ ಲೆಟರ್ ಬರ್ದಿದ್ದೆ ಸರ್
ಬಿಗ್ ಬಾಸ್ ಕಳ್ಸಿ ಅಂತನಾ?
ನಾನು. ಅವರಿಗೆ ಇಂಗ್ಲಿಷ್ ಅಲ್ಲಿ ಬರ್ದು ಕಳ್ಸಿದ್ದೆ, ನಾವು ಕರ್ನಾಟಕದ ನಾನೊಬ್ಬ ಪ್ರತಿಭೆ ಅಂತ ಇಂಗ್ಲಿಷ್ ಅಲ್ಲಿ, ಒಬ್ಬ ಟ್ಯಾಲೆಂಟೆಡ್ ಪರ್ಸನ್ ಪ್ಲೀಸ್ ಸೆಲೆಕ್ಟ್, ಈ ಒಂದು ಇನ್ಫ್ಲುಯೆನ್ಸ್ ಮಾಡಿ ಅಂತ.
ಹ್ಮ್.
ಅದ್ ಎಲ್ವಾಗಿದ್ಯಾ ಲೆಟರ್ ಗೊತ್ತಿಲ್ಲ, ಅವರಿಗೂ ಲೆಟರ್ ಬರ್ದಿದ್ದೆ.
ಹ್ಮ್.
ತುಂಬಾ ಚೆನ್ನಾಗಿ ಅದೊಂದು ಹೇಳ್ಬಿಡ್ತೀನಿ ಸರ್. ಅವರ ಆಫೀಸಿಗೆ ಹೋಗಿದ್ದೆ, ವಸಂತ ನಗರದಲ್ಲಿರೋ ಆಫೀಸ್ಗೆ, ಅವ್ರ ಬಿಲ್ಡಿಂಗ್ ಮೇಲ್ಗಡೆ. ಒಳಗ್ ಕರ್ಸಿದ್ರು, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಟ್ರೀಟ್ ಮಾಡಿದ್ರು.
ಹ್ಮ್.
ಪರಮ್ ಸರ್ ಅವರ ಅಸಿಸ್ಟೆಂಟ್ ಅನ್ಕೊಂತೀನಿ ಅವ್ರ ಹೆಸರು ಹೇಳಲ್ಲ ನಾನು.
ಓಕೆ, ಬೇಡ ಬೇಡ.
ಕೂತ್ಕೊಂಡ್ರು. ಏನಕ್ಕೆ ಹೋಗ್ಬೇಕು? ನಾನ್ ಫೇಮಸ್ ಆಗ್ಬೇಕು ಅಷ್ಟೇ. ನಾನು ಹೇಳಿ ಏನಕ್ಕೆ ನಿಮ್ಮನ್ನ ಕಳ್ಸ, ನಾನ್ ಫೇಮಸ್ ಆಗ್ಬೇಕು ಅಂದೆ. ನಿಮ್ಮನ್ನ ಒಳಗೆ ಕಳ್ಸಿದ್ರೆ ನಮಗೇನು ಉಪಯೋಗ ಅಂದ್ರು.
ಕರೆಕ್ಟ್.
ಬಿಗ್ ಬಾಸ್ ಆಚೆ ಬಂದ ಮೇಲೆ ನೀವು ಯಾವ ಯಾವ ಪ್ರೋಗ್ರಾಮಿಗೆ ಕರೀತಾರೆ ಅಲ್ಲಿ ಬಂದು ಡ್ಯಾನ್ಸ್ ಮಾಡ್ತೀನಿ ಅಂದಿದ್ದೆ ನಾನು. ಹಂಗೆ ಹೇಳಿದ್ದೆ ನಾನು.
ಸೂಪರ್.
ಅವರು ಗೊತ್ತಾಯ್ತು, ಒಂದ್ ಎರಡ್ ಮೂರ್ ಪ್ರಶ್ನೆಗಳು ಕೇಳಿದ್ರು. ಸರಿ ಅಂದೆ. ಸರಿ ಆಯ್ತು ನೀವು ಹೋಗಿರಿ ಹೇಳ್ತೀನಿ.
ಹೇಳ್ ಕಳಿಸ್ತೀರಿ ಡೈಲಾಗ್ಸ್.
ನಂಗೆ ಗೊತ್ತಾಯ್ತು ಓಕೆ ಇದು ಸಿಗಲ್ಲ ಅಂತ. ಹಿಂಗ್ ಎದ್ದೆ ಸರ್.
ಹ್ಮ್.
ಆಮೇಲೆ ಮತ್ತೆ ಹಿಂಗ್ ಕೂತ್ಕೊಂಡೆ.
ಹ್ಮ್.
ಮೇಡಮ್ ಅದೇನೋ ದುಡ್ಡು ಕೊಟ್ರೆ ಆಗತ್ತೆ ಅಂತ ಹೇಳ್ತಾರಲ್ಲ, ಅದಿದ್ಯಾ ಅಂದೆ.
ಹ್ಮ್.
ನೀವು ಹೋಗ್ತೀರಾ ಅಥವಾ ಯಾರನ್ನ ಕರೆಸ್ಬೇಕಂದ್ರು. ಬರ್ತೀನಿ ಅಂತಂದು ಎದ್ದು ಹೋಗಿದ್ದೆ.
ರಿಯಲ್ ಆಗಿ ನಡೀತಾ ಇದು?
ರಿಯಲ್ ಆಗಿ ಆಗಿದೆ ಇದು. ಅದಾದ್ಮೇಲೆ ಒಂದು ಟೈಮಲ್ಲಿ ನಮ್ಮ ಕುಮಾರಸ್ವಾಮಿ ಅವರು CM ಆಗಿದ್ರು, ನಮ್ಮ ಹಾಸನದವರು ಅವರು.
ಹ್ಮ್. ಓಕೆ ಓಕೆ, ಹೌದು.
ಹಾಸನ್, ನಾನು ಹಾಸನ ಅಲ್ವಾ, ಏನಾದ್ರು ಒಂದು ಸಪೋರ್ಟ್ ಮಾಡ್ತಾರಂತ ಅವರ ಕುಮಾರ ಕೃಪಾಗೆ ಹೋಗಿ ಒಂದು ವಾರ ಕೂತಿದ್ದೀನಿ, ಏನಾದ್ರು ಒಂದ್ ಸಿಗತ್ತೆ ಅಂತ.
ಹ್ಮ್. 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 ಅಂದ್ರೆ ಏನ್ ಬಿಗ್ ಬಾಸ್ ಹೋಗ್ಕ ಅಥವಾ ಏನ್?
ಬಿಗ್ ಬಾಸ್ಗೆ ಅವಕಾಶ ಕೇಳಕ್ಕೆ ಹಾಸನದವ್ರಲ್ವಾ, ಹಾಸನದವ್ರು ಸಪೋರ್ಟ್ ಮಾಡಿ ಅಂತ.
ಫುಲ್ ಅಲ್ಲಲ್ಲ, ನೀವು ಬಿಗ್ ಬಾಸ್ ಇಡೀ ರಾಜಕೀಯ
Sir ಬಳಸ್ಕೊಳಕ್ಕೆ ಅವ್ರು ನಂಗೆ ಹತ್ರನೇ ಸಿಕ್ಕಿಲ್ವಲ್ಲ. ಕೊನೆಗೆ ಏನಾಯ್ತು, ಬರ್ದಿದ್ದೀನಿ.
ಅಲ್ಲ, ಮೋದಿಗೆ ಬರ್ದಿ ಪತ್ರ ಬರ್ದಿರಲ್ಲ, ಅದಕ್ಕೆ ಕೇಳ್ದೆ.
ನನ್ನ ಹೆಂಡತಿ ಈಗ್ಲೂ ಆಡ್ಕೊಂತಾಳೆ, ಅವಳಿ ಬೇಡ ಅಂದ್ರೆ ನಾನು ಬರ್ತೀನಿ.
ಅಲ್ಲಲ್ಲ, ಅಟ್ಲೀಸ್ಟ್ ಸುದೀಪ್ ಸರಿ ಪತ್ರ ಬರ್ದಿದ್ದೀನಿ ಅಂದ್ರೆ ಒಂಥರ ಚೆನ್ನಾಗಿರ್ತಾ ಇತ್ತು. ನೀವು ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ದು ಮೋದಿಗೆ ಬರ್ದಿದ್ದೀರ ಅಂದ್ರೆ ಹೇಳಿ.
ಇಲ್ಲ ಸರ್, ಸುದೀಪ್ ಸರ್ ಮನೆಗೂ 2-3 ಸಲ ಹೋಗಿದ್ದೆ. ಎಲ್ ಬಿಡ್ತಾರೆ ಸ್ಟಾರ್ ಅವ್ರಲ್ಲಿ ಸಿಗೋದೇ ಇಲ್ಲ ಅಲ್ಲ ಸರ್ ನಂಗೆ.
ಹೌದೌದು.
ಇವರು ಕುಮಾರಸ್ವಾಮಿ ಅವ್ರನ್ನ ಹತ್ರ ಹತ್ರ ಅವರು ಸರ್ನ ಮೀಟ್ ಮಾಡಕ್ಕೆ ಒಂದು ವಾರ ಹೋದೆ ಕುಮಾರ್ ಕೃಪಾಗೆ. ಅವರು ಪರ್ಸನಲ್, ಇವಾಗ ಪರ್ಸನಲ್ ಆಗಿ ನೀವು ನಂಗೆ ಸಿಕ್ಕಿದ್ರೆ ಕೇಳೋದು ಸರ್, ಆಯ್ತಾ ಬಿಗ್ ಬಾಸ್ ಟ್ರೈ ಮಾಡ್ತೇನೆ, ಪ್ಲೀಸ್ ಹೆಲ್ಪ್ ಮಾಡಿ, ನಿಮ್ಮ ಹಾಸನ ಹುಡುಗ ಅಂತ ಕೇಳೋದು.
ಹ್ಮ್
ಆದ್ರೆ ಅವ್ರನ್ನ ನಾನು ಎಲ್ಲಿ ಬಿಡೋರು ಅಂದ್ರೆ ಜನರುಗಳು ತುಂಬಿರ್ತಾರಲ್ಲ ಆ ಜಾಗಕ್ಕೆ ಬರ್ತಾರೆ ಕುಮಾರಸ್ವಾಮಿ ಸರ್.
ಹ್ಮ್ ಹ್ಮ್
ಮೆಂಟ್ಲು ಸರ್ ನಾನು ಆ ಟೈಮಲ್ಲಿ ಮೆಂಟ್ಲಾಗಿ ಹೋಗಿದ್ದೆ. ಏನಾದ್ರು ಟ್ರೈ ಮಾಡ್ಬೇಕಲ್ಲ, ನರೇಂದ್ರ ಮೋದಿ ಸರ್ ಏನಾದ್ರೂ ಒಂದು ಪತ್ರ ಬರ್ದ್ರೆ ಏನಾದ್ರೂ ಅವ್ರೇನೋ ಓದಿ ಸೆಲೆಕ್ಟ್ ಮಾಡ್ಬಿಟ್ರೆ ಹೆಂಗಿರತ್ತೆ ಅಂತ ಅನ್ಕೊಂಡು ನನ್ನ ವೈಫಿಗೆ ಹೇಳ್ದೆ. ಆಕ್ಚುಲಿ ಅವ್ಳು ಲವರ್ ಆಗಿದ್ಲಲ್ಲ ಅವಳು, ನಾನು ಹೇಳಕ್ ಹೋಗಿಲ್ಲ, ಯಾಕಂದ್ರೆ ಗೊತ್ತು ಅವಳು ನಂಗೆ ಬೈದೇ ಬೈತಾಳೆ ಅಂತ. ಲೆಟ್ರ್ ಬರ್ದು ಪೋಸ್ಟ್ ಮಾಡಿದ್ಮೇಲೆ ಅಡ್ರೆಸ್ ಕಾಮನ್ ಆಗಿ ಸಿಕ್ಕೇ ಸಿಗತ್ತೆ, ಗೂಗಲ್ ಅಲ್ಲಿ ಸಿಗತ್ತೆ.
ಹ್ಮ್. ಹೌದೌದು, ಸಿಗುತ್ತೆ. ಹ್ಮ್
ಅಡ್ರೆಸ್ ಕಳ್ಸಾದ್ಮೇಲೆ ನಾನು ವೈಫಿಗೆ ಹೇಳ್ದೆ, ಬೇಬಿ ಹೆಂಗತ್ತ ನಂಗೆ ಹೇಳಿದೆ ಅಂತ ಹಂಗ್ ಕಳ್ಸ್ದೆ ಅಂದ ತಕ್ಷಣ ಅವಳಿದಳು, ಮೆಂಟ್ಲು ನೀನು, ಹುಚ್ಚಾಗಿದೀಯ ನೀನು ಅಂತ ಎಲ್ಲ ಬೈದಿದ್ದು.
ಹ್ಮ್ ಹ್ಮ್
ಬಟ್ ನಂಗೆ ಅದ್ ಯಾವ್ದು ರಿಸ್ಕ್ ಅಂತ ಅನ್ಸಿಲ್ಲ. ತುಂಬಾ ಬೇಜಾರು ರಿಸ್ಕ್ ಅಂದ್ರೆ ಕುಮಾರಸ್ವಾಮಿ ಸರ್ನ ಭೇಟಿ ಆಗಕ್ ಹೋದೆ. ಅವಾಗ ಅವರು CM ಆಗಿದ್ರಲ್ಲ, ಆ ಜಾಗಕ್ಕೆ ಹೋದಾಗ ಒಂದು ವಾರ ನಾನು ಹೋಗಿ ಕೂತಿದ್ದೀನಿ.
ಹ್ಮ್
ಅವ್ರನ್ನ ಪರ್ಸನಲ್ ಆಗಿ ಭೇಟಿಯಾಗಿ, ಹಾಸನದವರಲ್ವಾ, ಏನಾದ್ರು ಪಕ್ಕ ಸಪೋರ್ಟ್ ಸಿಕ್ಕೇ ಸಿಗತ್ತೆ ಅಂತ ತುಂಬಾ ಟ್ರೈ ಮಾಡಿದೆ.
ಹ್ಮ್.
ಅವ್ರ ಪರ್ಸನಲ್ ಆಗಿ ನಂಗೆ ಸಿಕ್ಕೇ ಇಲ್ಲ. ಯಾಕಂದ್ರೆ CM ಅವ್ರು ಎಲ್ಲಿ ಸಿಗ್ತಾರೆ ಸರ್, ಅವರು ಹೆವಿ ಬ್ಯುಸಿ ಆಗ್ತಾರೆ.
ಬಿಸಿ ಸಿಎಂ ಆದಾಗಂತೂ ಇನ್ನೂ ಬಿಸಿ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ.
ಈಗಲೇ ಸಿಗಲ್ಲ ಅವರು, CM ಆದಾಗ ಸಿಗ್ತಾರ, ಯಾವ ಕಾರಣ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡು ನನ್ನನ್ನು ಎಲ್ಲಿ ಬಿಡೋರು ಅಂದ್ರೆ ಜನರುಗಳು ತುಂಬ್ಕೊಂಡಿರ್ತಾರಲ್ಲ ಆ ಜಾಗದಲ್ಲಿ ಬಿಡೋರು.
ಹೌದು. ಓಕೆ, ಇಂಡಿವಿಜುವಲ್ ಬಿಡ್ತಾ ಇರ್ಲಿಲ್ಲ ಒಳಗಡೆ.
ಸರ್ ನೀವು ನಂಬಲ್ಲ, ಕುಮಾರಸ್ವಾಮಿ ಸರ್ ಬಂದ್ರು, ಅವ್ರಿಗೆ ಅದ್ ನೆನಪೇ ಇರಲ್ಲ ಬಿಡಿ, ಅವ್ರಿಗೆ ಸಾವಿರ ಇರ್ತವೆ ಆತರ.
ಹ್ಮ್. ಹೌದೌದು.
ಬಂದ್ರು, ಒಬ್ರೊಬ್ರು ಲೆಟರ್ ಎಲ್ಲ ತಗೊಂತಾರಲ್ಲ, ಬರೆದ್ಕೊಂಡು ಅವ್ರ ಪ್ರಾಬ್ಲಮ್ಸ್ ಗಳದೆಲ್ಲ ಲೆಟರ್ ಎಲ್ಲ ತಗೊಳ್ಳೋರು.
ಹಾ ಹಾ, ತಗೋತಾರೆ.
ನಾನು ಹಿಂಗೆ ಸರ್ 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 ಅಂದಿದ್ದೆ. ಏನ್ ಏನ್ ಹೇಳಪ್ಪ ಸರ್, ಬಿಗ್ ಬಾಸ್ ಹೋಗ್ಬೇಕು ಸರ್ ನಾನು ಅಂದಿದ್ದೆ ನಾನು. ಏನಪ್ಪ ನೀನು ಹೋಗಪ್ಪ ಆ ಕಡೆ ಅಂದಿದ್ರು ಅವರು.
ನೀವು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಅವ್ರು ಕೇಳ.
ಸರ್ ಇವಾಗ ಅದು ಕಾಮಿಡಿ ಆಗಿದೆ, ಕಾಮಿಡಿ ಆಗಿದೆ. ಬಟ್ ಆ ಟೈಮಲ್ಲಿ ಹತ್ತು ಬಿಟ್ಟಿದ್ದೀನಿ ಸರ್ ನಾನು.
ಅಲ್ಲ, ಬಟ್ ಅವಾಗ ನೀವು ಎಷ್ಟು. ಹ್ಮ್
ನಿನ್ನೆ ತಾನೇ ನನ್ನ ಬಾಮೈದ ಇದ್ರ ಬಗ್ಗೆ ಮಾತಾಡ್ತಿದ್ದ. ನಾನೊಂದು ಜಾಗದಲ್ಲಿ ನಿಂತ್ಕೊಂಡು, ಒಂದು ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಕಿರ್ಚಿದ್ದೆ ನಾನು.
ಹ್ಮ್.
ತುಂಬಾ ಬೇಜಾರಾಗೋಯ್ತು ನಂಗೆ.
ಅಳು ಬಂದಾಗ. ಹಾ.
ನಂಗೆ ಅಳು ಬಂದಾಗ ನಾನು ಎಲ್ಲೂ ಅಳಕ್ ಹೋಗಲ್ಲ, ಯಾರ ಮುಂದೆನೂ ನಾನು ಅಳಕ್ ಹೋಗಲ್ಲ. ನನ್ನ ಮನ್ಸಲ್ಲಷ್ಟೇ ಅಳ್ತೀನಿ, ಹೆಲ್ಮೆಟ್ ಹಾಕೊಂಡು ಅಳ್ತೀನಿ. ಗಾಡೀಲಿ ಹೋಗ್ಬೇಕಾದ್ರೆ ಅಳ್ತಾ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್
ಆಡಿಷನ್ಸ್ ಅಲ್ಲಿ ಇದಾದಾಗ ಏನಾದ್ರು ಒಂದು ಪ್ರಾಬ್ಲಮ್ ಆದಾಗ ಅಳ್ತಾ ಹೋಗ್ತೀನಿ ಹೊತ್ತು ನಾನು ಯಾರ ಮುಂದೆನೂ ಅಳಕ್ ಹೋಗಲ್ಲ.
ಹ್ಮ್
ಇದಾದಾಗ ಒಂದು ಫೀಲ್ಡ್ ಅಲ್ಲಿ ನಿಂತ್ಕೊಂಡು ನಾನು ಜೋರಾಗೆಲ್ಲ ಕಿರ್ಚಿದ್ದೆ, ಹತ್ತಿದ್ದೆ ನಾನು, ಈ ತರದ್ದೆಲ್ಲ ಆಗಿದೆ. ಬಟ್ ಬಿಗ್ ಬಾಸ್ ಅನ್ನೋದು ಒಂದು ಕನಸು ಸರ್ ನನಗೆ.
ಹ್ಮ್.
ರೀಸೆಂಟ್ ಆಗಿ <clears throat> ನನಗೆ ಒಬ್ರು, ಅವರು ಹೆಸರು ಬೇಡ, ಅವ್ರು ಹೇಳಿದ್ರು, ಸಾಮ್ರಾಟ್ ಸ್ವಲ್ಪ ಪೀಕಲ್ಲಿ ಇದ್ದೀರಾ, ಸ್ವಲ್ಪ ನೇಮ್ ಆಗಿದೆ, ಏನಾದ್ರು ಒಂದು ಕಾಂಟ್ರವರ್ಸಿ ಮಾಡ್ಕೊಳ್ಳಿ, ಬಿಗ್ ಬಾಸಿಗೆ ಆರಾಮ್ಸೆ ಎಂಟ್ರಿ. ಸರ್, ನನ್ನ ಮನ್ಸಲ್ಲಿರೋದು ಒಂದೇ ಸರ್, ನಾನು ಹೋದರೆ ನಿಯತ್ತಾಗಿ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಾನು ಯಾವುದೇ ಕಾಂಟ್ರವರ್ಸಿ ಮಾಡ್ಕೊಂಡು ಆ ಜಾಗಕ್ಕೆ ಹೋಗಲ್ಲ. ಯಾಕಂದ್ರೆ ಬಿಗ್ ಬಾಸ್ ಏ ಇಲ್ಲ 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 ಇಲ್ಲ, ಬೇರೆಯವರು ಯಾರೋ ಕಾಂಟ್ರವರ್ಸಿ ಮಾಡ್ಕೊಂಡು ಹೋಗ್ತೀರಾ ಅಂದ್ರು.
ಅಂದ್ರೆ ಅವರೇ ಹೇಳಿದ್ರ, ಅಂದ್ರೆ ಅಲ್ಲಿರೋರು ಯಾರೋ ಒಬ್ರು ಹೇಳಿದ್ರು? ಹಾ, ಬೇರೆಯವ್ರು ಹೇಳಿದ್ರು. ಓಕೆ ಓಕೆ. ಹಾ ಹಾ ಹಾ.
ಬಟ್ ನಾನು ಬಿಗ್ ಬಾಸ್ ಅಂದ್ರೆ ಒಂದು ಬೇರೆ ಲೆವೆಲ್ ಮರ್ಯಾದೆ ಇದೆ ಸರ್ ನನಗೆ. ಬಿಗ್ ಬಾಸ್ ಅಂದ್ರೇನೆ ಒಂದು ಅದನ್ನ ಬಿಗ್ ಬಾಸ್ ಅಂದ್ರೆ ಒಂಥರ ಬೇರೆ ತರನೇ ಸರ್.
ಹ್ಮ್ ಹ್ಮ್ ಹ್ಮ್.
ನಾನು ನೋಡೋದು, ಆ ಶೋನ ನೋಡೋದೇ ಬೇರೆ ತರ. ಆ ಜಾಗಕ್ಕೆ ನಾನು ನಾನಾಗಿ ಹೋಗ್ಬೇಕು ಅಂತ ನಾನು ಯಾವುದೇ ಕಾಂಟ್ರವರ್ಸಿ ಮಾಡ್ಕೊಂಡು ನಾನು ಹೋಗಲ್ಲ.
ಅಂದ್ರೆ ನಿಮ್ ಬಿಗ್ ಬಾಸ್ಗೆ ನಿಮ್ ಇಬ್ರನ್ನೂ ಕರೆದ್ರು ಹೋಗ್ತೀರಾ ಅಥವಾ ಇಬ್ಬರಲ್ಲಿ ಯಾರೋ ಒಬ್ರು ಬರ್ಬೇಕು?
ಸರ್, ನನ್ನ ವೈಫ್ ಎಲ್ಲೂ ಬರಲ್ಲ ಸರ್.
ಬರಲ್ಲ. ಇಬ್ರು ಕರೆದ್ರು ಒಬ್ರೇ ಬರ್ಬೋದು.
ನೀವು ಇಬ್ರು ಕರೆದ್ರು ಒಬ್ನೇ ಹೋಗೋದು, ಒಬ್ಬ ಕರೆದ್ರು ಒಬ್ನೇ ಹೋಗೋದು.
ಈಗ ಇಲ್ಲ, ಕಂಡೀಷನ್ ಹಾಕಿದ್ರೆ ಇಲ್ಲ, ಬಂದ್ರೆ ಇಬ್ರು ಬರ್ಬೇಕು ಇಲ್ಲ.
ಯಾರು ಯಾರು ಕರೆದ್ರು ಒಬ್ನೇ ಹೋಗೋದು ಸರ್. ನನ್ನ ಬ್ಯಾಗ್ ಲಗೇಜ್ ಸರ್ ಹೆಂಗೇನೆ ಸರ್, ಸರ್ ನಾನು ಹೇಳ್ತಿಲ್ಲ ಸರ್, ಬಿಗ್ ಬಾಸ್ ಇಂದ ಕಾಲ್ ಬಂತ ನನ್ನ ಹೆಂಡತಿ ಇಮಿಡಿಯೇಟ್ ಲಗೇಜ್ ಇಟ್ಟು ನನ್ನ ಬಟ್ಟೆ ಎಲ್ಲ ಹಾಕಿ ಜಿಪ್ಪಾಗಿ ಕಳಿಸ್ತಾ ಇರ್ತಾಳೆ ನನ್ನ.
ಅಲ್ಲ, ಇವಾಗ ಇನ್ನೊಂದು ಕಂಡೀಷನ್ ಹಾಕ್ತಾರೆ ಅನ್ಕೊಳ್ಳಿ, ಇಲ್ಲ ಇಬ್ರು ಬಂದ್ರೆ ಮಾತ್ರ ಅವಕಾಶ ಕೊಡ್ತೀವಿ, ಒಬ್ರು ಬಂದ್ರೆ ಕೊಡಲ್ಲ ಅಂತಾರೆ.
ಹಾ
ಸೊ ಅವಾಗ ನಿಮ್ ಮಿಸಸ್ ಏನ್ ಮಾಡ್ತಾರೆ?
ಸರ್, ನನ್ನ ವೈಫ್ ಬರಲ್ಲ ಸರ್, ಬರಲ್ಲ ಸರ್ ಅವಳು.
ಅಲ್ಲ, ನಿಮ್ಮ ಏಳಿಗೆಗೋಸ್ಕರ ಏನಾದ್ರು?
ಅವಾಗ ಬರ್ಬೋದು 100 ಸರ್.
ಹ್ಮ್
ಇವಾಗ ನನಗೆ ಏನಾದ್ರೂ ಒಂದು ಆಗತ್ತೆ ಅನ್ನೋದಾದ್ರೆ ನನ್ನ ವೈಫು ನನ್ನ ಹಿಂದೆ ಅಲ್ಲ, ನನ್ನ ಮುಂದೆ ನಿಂತಿರ್ತಾಳೆ.
ಹ್ಮ್ ಹ್ಮ್.
ನನ್ನ ಹಿಂದೆ ಅಲ್ಲ, ನನ್ನ ಮುಂದೆ ಬಂದು ನಿಂತಿರ್ತಾಳೆ ಅವಳು. ಅದೇ ಈ ತರ ಕಂಡೀಷನ್ಸ್ ಹಾಕಿದ್ರೆ ಮುಂದ್ಗಡೆ ಬಂದು ನಿಂತಿರ್ತಾಳೆ.
ಬರ್ಬೋದು. ಓಕೆ.
ಬಟ್ ಕಷ್ಟ, ಅವಳು ಬರಲ್ಲ ಅವಳು. ಯಾಕೆಂದ್ರೆ ಸರ್, ಅವಳು ವಿಡಿಯೋ ಬರೋದೇ ಹೆಚ್ಚು ಸರ್. ನನ್ ಹಿಂಸೆಯಿಂದ ಅವಳು ಬಂದು ವಿಡಿಯೋ ಮಾಡ್ತಾಳೆ. ಅವತ್ತು ಬೇಬಿ ಒಂದು ವಿಡಿಯೋ ಇದ್ದಾರೆ, ವಿಡಿಯೋನ ಅಯ್ಯೋ ಯಾರು ಮಾಡ್ತಾರೆ ಅಂತ ಹೇಳ್ತಾಳೆ ಅವಳು. ನನ್ಗೋಸ್ಕರನೇ ಅವಳು ವಿಡಿಯೋ ಮಾಡೋದು.
ಹ್ಮ್ ಹ್ಮ್
ಆ ಸ್ಟೇಜಿಗೆ ಕರೆದೆ, ನಿಮ್ಮ ಇಂಟರ್ವ್ಯೂ ಇದ್ದಾಗಲೂ ಹೇಳಿದ್ದೆ, ಬಾರೆ ಇಂಟರ್ವ್ಯೂ ಅಣ್ಣ, ಬರಲ್ಲ.
ಹ್ಮ್
ಅದು ಹೇಳಲ್ಲ ಸರ್, ನನ್ನನ್ನು ತಳ್ತಾಳೆ ಅವಳು.
ಹ್ಮ್ ಹ್ಮ್.
ಹೋಗುವ ಅಂದ್ರೆ ಬಾವಿಗಲ್ಲ, ಮುಂದೆ ತಳ್ತಾಳೆ ಅವಳು.
ಹಾ, ಗೊತ್ತಾಯ್ತು ಅದೇ. ಅಲ್ಲ, ಗೊತ್ತಾಯ್ತು, ನಿಮ್ಮ ತಳ್ತಾರೆ ಅಂದ್ರೆ ಪುಷ್ ಮಾಡ್ತಾರೆ.
ಪುಷ್ ಮಾಡ್ತಾರೆ, ಬಾವಿಗೆ ತಳ್ಳಲ್ಲ ಅಷ್ಟೇ.
ಸರ್, ಈಗ ನೀವು ಮಾಡ್ಕೊಂಡಿಲ್ಲ ಅಂದ್ರೂ ಏನಾದ್ರು ಕಂಟ್ರೋಲ್ಸ್ ಆಗಿತ್ತಾ ನಿಮ್ ಲೈಫಲ್ಲಿ?
ಇಲ್ಲ ಸರ್.
ಏನು ಏನು ಆಗಿಲ್ಲ.
ಸರ್, ನಾನು ಎಲ್ಲೂ ಸಿಗಾಕೊಳ್ಳಲ್ಲ ಸರ್. ನಾನು ಅಂದ್ರೆ ನಾನು ಏನಾದ್ರು ಮಾಡಿ ಸಿಗಾಕೊಳ್ಳಲ್ಲ ಅಂತಲ್ಲ, ನಾನು ಯಾವ ವಿಚಾರದಲ್ಲೂ ಇಲ್ಲ ಸರ್.
ಹಾ ಹಾ. ಆಕ್ಚುಲಿ ಮೊನ್ನೆ ಒಂದು ಯಾವ್ದೋ ಒಂದು ಯಾರೋ ಒಬ್ರು ಫೋನ್ ಮಾಡಿದ್ರು, ನಾನು ವೈರಲ್ ಆಗಿತ್ತು ಒಂದು ಆಡಿಯೋ.
ಓಕೆ.
ಏನಂದ್ರೆ ನೀವು ಯಾವ್ದೋ ಒಂದು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿದೀರಾ ಅಂತ ಯಾರೋ ಒಬ್ರು ಬೈದಿದ್ರು. ಬಟ್ ಅದು ನಿಮ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಅವ್ರು ಗೊತ್ತು ನನಗೆ ಯಾರು ಅಂತ. ಅಂದ್ರೆ ಮೀನ್ಸ್ ಬೈದಿದ್ರು ಅಂತ ಅಲ್ಲ, ಕೇಳಿದ್ರು ಯಾಕೆ ಮಾಡ್ತಾ ಇದ್ದೀರಾ ಬೆಟ್ಟಿಂಗ್ ಆ್ಯಪ್ ಅಲ್ಲ,
ಹಾ, ಬೆಟ್ಟಿಂಗ್ ಆ್ಯಪ್ ಅಲ್ಲ ಸರ್, ಬೆಟ್ಟಿಂಗ್ ಆ್ಯಪ್ ಅಲ್ಲ ಸರ್. ನಾನೊಂದು ಕಾರ್ ಇದೊಂದು ಮಾಡಿದೆ ಆಟೋದು Sir.
ಆಟೋದೋ ಕಾರಿದ್ದೋ. Correct correct correct.
ನಿಜ ಹೇಳ್ಬೇಕಂದ್ರೆ ಸರ್, ಮೇಯ್ನ್ ಆಗಿ ನನ್ಗೊಬ್ಬಂಗೆ ಅಲ್ಲ, ಪ್ರತಿಯೊಬ್ರು video creators, content creators, social media influencers ಅಂತ ಯಾರ್ಯಾರಿದ್ದಾರೆ ಅವ್ರುಗಳನ್ನ ಬೆಳೆಸೋರೆ.
ಹ್ಮ್.
ಅವ್ರುಗಳಷ್ಟೇ ಅಲ್ಲ, ಸಿನಿಮಾದವರಾದ್ರೂ ಅಷ್ಟೇ, ಯಾವುದೇ ದೊಡ್ಡ ಸ್ಟಾರ್ ಆದ್ರೂ ಅಷ್ಟೇ, ಅವ್ರುಗಳನ್ನ ಬೆಳೆಸೋರೆ ಆಟೋ ಡ್ರೈವರ್ಸ್ಗಳು, ಎಲ್ಲೋ ಬೋರ್ಡ್ ಡ್ರೈವರ್ಸ್ಗಳು.
ಬೋಟ್ ಡ್ರೈವರ್ಸ್ ಖಂಡಿತ ಅದಂತೂ ನಿಜ.
ಅವ್ರುಗಳನ್ನ ಬೆಳೆಸೋರೆ ಅವರು.
ಹೌದು.
ಇವಾಗ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂದ್ರೆ ಅವರು ಮೇಯ್ನ್ ಇದ್ದೇ ಇರ್ತಾರೆ ಸರ್. ನಾನು ಯಾವುದೋ ಒಂದು ನನಗೆ ಗೊತ್ತಿಲ್ಲ ಸರ್, ಟು ಬಿ ಫ್ರ್ಯಾಂಕ್ ನನಗೆ ಗೊತ್ತೇ ಇಲ್ಲ ಅದ್ರದ್ದು ಈ ತರ ಇದೆ ಅನ್ನೋದೇ ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ನಾನು ಅದು ಮಾಡಿದೆ, ವಿಡಿಯೋ ಮಾಡಿದೆ, ಆ ವಿಡಿಯೋ ವೈರಲ್ ಆಯ್ತು. ನೆಕ್ಸ್ಟ್ ಮಿನಿಟೇ ಒಬ್ರು ಆಯ್ತಾ, ಎಲ್ಲೊಬ್ಬ ಡ್ರೈವರ್ಸ್ ಒಬ್ರು ಅಸೋಸಿಯೇಷನ್ ಅವ್ರು ನನಗೆ ಕಾಲ್ ಮಾಡಿದ್ರು.
ಅಸೋಸಿಯೇಷನ್ ಸೋಮಶೇಖರ್.
ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಸರ್. ಆಕ್ಚುಲಿ ಬೈಯಕ್ ಹೋಗಿಲ್ಲ ಅವ್ರು ನನಗೆ, ಬೈದಿಲ್ಲ ಅವ್ರು ನನಗೆ.
ಅದಿಲ್ಲ, ಕರೆಕ್ಟ್, ಬೈಲಿಲ್ಲ, ಸಾರಿ, ಬೈಲಿಲ್ಲ ನಾನು.
ಯಾಕೆಂದ್ರೆ ಅವರು ಒಂದೇ ಮಾತಾಡಿದ್ರು, ನಿಮ್ಮ ವಿಡಿಯೋಸ್ಗಳನ್ನ ನಾವು ಪ್ರತಿದಿನ ನೋಡ್ತೀವಿ, ಆದ್ರೆ ನಿಮ್ಗಳಿಗೆ ಸಪೋರ್ಟ್ ಮಾಡೋದೇ ನಾವುಗಳಾದ್ರೆ ನೀವು ನಮಗೆ ಈ ತರ ಮಾಡಬಾರ್ದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವರು ಫೋನ್ ಮಾಡಿದ, ಫೋನ್ ಇಟ್ಟಿದ್ದು ನೆಕ್ಸ್ಟ್ ಮಿನಿಟ್ ನಾನು ವಿಡಿಯೋನ ಡಿಲೀಟ್ ಮಾಡಿ ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿದೆ ನಾನು.
ಹ್ಮ್
ಆಕ್ಚುಲಿ ಅವರು ನಾನು ಬೇರೆಯವ್ರ ತರನೇ ಯಾರು ಏನಾದ್ರು ಕೇರ್ ಮಾಡದೆ ನಾನು ವಿಡಿಯೋ ಎಲ್ಲ ಡಿಲೀಟ್ ಮಾಡಲ್ಲ ಅಂತ ಅನ್ಕೊಂಡು ಅವ್ರು ಆ ವಿಡಿಯೋನೆಲ್ಲ ಹಾಕಿದ್ರು. ನಾನು ಏನ್ ಮಾತಾಡಿದ್ದೆ ಅದನ್ನೆಲ್ಲ ಅವ್ರು ಪೋಸ್ಟ್ ಮಾಡಿದ್ರು.
ಹೌದೌದು.
ನಾನು ಅದ್ ಹೌದು ಹೌದಾಗಿತ್ತು, ತುಂಬಾ ಪ್ರೀತಿಯಿಂದಾನೇ ಮಾತಾಡ್ಸಿದ್ರು ಅವರು.
ಬಟ್ ಅಲ್ಲ, ನೀವು ಅಂತದೇನು ಮಾತಾಡಿರ್ಲಿಲ್ಲ, ಬಟ್ ಕಮ್ಯುನಿಕೇಶನ್ ಆಗಿತ್ತು ನಿಮ್ಮಿಬ್ಬರ ನಡುವೆ. ಹ್ಮ್
ನಾನು ಆ ವಿಡಿಯೋ ಡಿಲೀಟ್ ಮಾಡಿ ನಾನು ಅದ್ರ ಬಗ್ಗೆನೂ ಒಂದು ಅವೇರ್ನೆಸ್ ವಿಡಿಯೋ ಮಾಡಿದೆ. ನಾನು ಏನ್ ಗೊತ್ತಾ ಸರ್, ನಾನು ತಪ್ಪು ಮಾಡಿಲ್ಲ, ತಪ್ಪಾಗಿದೆ.
ಹೌದು.
ನಾನು ತಪ್ಪು ಮಾಡಿಲ್ಲ, ತಪ್ಪಾಗಿದೆ. ಆದ್ರೆ ತಪ್ಪಾಗಿದೆ ಅಲ್ವಾ, ಅದನ್ನ ನಾನು ಸರಿಪಡ್ಸಕ್ ನಾನು ಏನ್ ಮಾಡ್ಬೋದು?
ಹ್ಮ್
ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ಲೇಬೇಕು.
ಖಂಡಿತ.
ಸಾರಿ ಅನ್ನೋದು ಕೇಳಲೇಬೇಕು. ಪ್ರತಿಯೊಬ್ರು ತಪ್ಪು ಮಾಡ್ಕೊಂಡು ಸಾರಿ ಕೇಳಲೇಬೇಕು. ಅದು ಮಿಸ್ಸಾಗಾಯ್ತೋ ಹೆಂಗೋ ತಪ್ಪೆ. ಸೊ ನಾನು ಅದ್ರ ಬಗ್ಗೆ ಒಂದು ಸಾರಿ ಅಂತ ಕೇಳಿದೆ. ಪ್ರತಿಯೊಬ್ರು ಎಲ್ಲೋ ಬೋರ್ಡ್ ಡ್ರೈವರ್ಸ್ಗಳಿಗೆ ನಾನು ಸಾರಿ ಅನ್ನೋದು ಕೇಳಿದೆ ನಾನು.
ಹ್ಮ್ ಹ್ಮ್ ಹ್ಮ್.
ಈ ತರ ಇತ್ತು ಸರ್. ಅದಾದ್ಮೇಲೆ ಅವರು ಡಿಲೀಟ್ ಮಾಡಿದ್ರು ಅವರು.
ಹೌದೌದೌದು. ಇಲ್ಲ, ನಾನು ಫಾಲೋ ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ ಅದು.
ಹೌದು.
ಮತ್ತೆ ಇನ್ನೊಂದು, ಈಗ ನೀವು.